ರಾಜ್ಯದಲ್ಲಿ 8 ತಿಂಗಳ ಮಗುವಿಗೆ HMPV ವೈರಸ್ನ ಹಿನ್ನೆಲೆಯಲ್ಲಿ HMPV virus ಪತ್ತೆ ಆಗ್ತಿದ್ದಂತೆ ರಾಜ್ಯ ಸರ್ಕಾರ ಅಲರ್ಟ್ ಆಗಿದೆ. ಮುನ್ನೆಚ್ಚರಿಕೆಯ ಕ್ರಮವಾಗಿ ರಾಜ್ಯ ಸರ್ಕಾರದಿಂದ ಗೈಡ್ಲೈನ್ಸ್ ಅನ್ನ ನೀಡಲಾಗಿದೆ. ಗೈಡ್ಲೈನ್ಸ್ ಅನ್ನ ಬಿಡುಗಡೆ ಮಾಡಿದೆ ರಾಜ್ಯ ಆರೋಗ್ಯ ಇಲಾಖೆ. ಜ್ವರ ಇದ್ರೆ ಜನನಿಬಿಡ ಪ್ರದೇಶಕ್ಕೆ ಹೋಗದಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಮಕ್ಕಳು ಹಾಗೂ ಹಿರಿಯರ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನ ವಹಿಸಿ ಅನ್ನೋದಾಗಿ ಸೂಚನೆ ಕೊಟ್ಟಿದ್ದಾರೆ. ಕೈಗಳನ್ನ ಸಾಬೂನು ಮತ್ತು ಸ್ಯಾನಿಟೈಸರ್ಗಳಿಂದ ಸ್ವಚ್ಛಗೊಳಿಸಿ, ಸ್ವಯಂ ಔಷಧವನ್ನ ಬಿಟ್ಟು ವೈದ್ಯರನ್ನ ಭೇಟಿ ಮಾಡಿ ಅಲ್ಲಿಂದ ಚಿಕಿತ್ಸೆಯನ್ನ ಪಡೆಯಿರಿ ಅನ್ನೋದಾಗಿ ಸೂಚನೆ ಕೊಟ್ಟಿದ್ದಾರೆ. ಜ್ವರ, ಕೆಮ್ಮು, ನೆಗಡಿ ಇದ್ರೆ ಓಡಾಡದೆ ಮನೆಯಲ್ಲೇ ವಿಶ್ರಾಂತಿಯನ್ನ ಪಡೆಯಿರಿ. ಜ್ವರ ಇರುವವರು ಟವಲ್ ಮತ್ತು ಬಟ್ಟೆಗಳನ್ನ ಬೇರೆಯವರು ಬಳಸಬಾರದು. ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳೋದನ್ನ ತಪ್ಪಿಸಬೇಕು. ಇನ್ನು ನೀವಿರುವಂತಹ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ, ಕಚೇರಿಗಳಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಿ. ಪೌಷ್ಟಿಕಾಂಶವಿರುವಂತಹ ಆಹಾರವನ್ನ ಸೇವನೆ ಮಾಡಬೇಕು. ಇನ್ನು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಈಗ ಮತ್ತೆ ಎಲ್ಲರನ್ನ ಕಾಡ್ತಾ ಇದೆ HMPV virus. ಹೊಸ ವೈರಸ್ ಒಂದು ಈಗ ಎಲ್ಲರನ್ನ ಮತ್ತೆ ಆತಂಕಕ್ಕೆ ತಳ್ಳಿ ಹಾಕಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ರಾಜ್ಯದಲ್ಲಿ 8 ತಿಂಗಳ ಮಗುವಿಗೆ HMPV ವೈರಸ್ಸಿನ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಈಗ ಅಲರ್ಟ್ ಆಗಿದೆ. ಮುನ್ನೆಚ್ಚರಿಕೆಯ ಕ್ರಮವಾಗಿ ರಾಜ್ಯ ಆರೋಗ್ಯ ಇಲಾಖೆ ಗೈಡ್ಲೈನ್ಸ್ ಅನ್ನ ಹೊರಡಿಸಿದೆ. ಈ ಮೂಲಕವಾಗಿ ಮಕ್ಕಳು ಮತ್ತು ಹಿರಿಯರ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನ ವಹಿಸಿ ಅಂತ ಹೇಳಲಾಗ್ತಿದೆ. ಕೈಗಳನ್ನ ಆಗಾಗ ಸಾಬೂನು ಅಥವಾ ಸ್ಯಾನಿಟೈಸರ್ಗಳಿಂದ ಸ್ವಚ್ಛಗೊಳಿಸಿ. ಇನ್ನು ಸ್ವಯಂ ಔಷಧಿಯನ್ನ ಬಿಟ್ಟು ವೈದ್ಯರನ್ನ ಭೇಟಿ ಮಾಡಿ ಚಿಕಿತ್ಸೆಯನ್ನ ಪಡೆಯಿರಿ. ಅಯ್ಯೋ ಜ್ವರ ಬಂದಿದೆ ಏನಾಗಲ್ಲ ಅನ್ನೋದಾಗಿ ಸುಮ್ಮನಿದ್ರೆ ಆಗೋದಿಲ್ಲ. ಇನ್ನು ತಾವೇ ಮಾತ್ರೆಗಳನ್ನ ತೆಗೆದುಕೊಳ್ಳೋದನ್ನ ನಿಲ್ಲಿಸಬೇಕು. ಆರೋಗ್ಯ ಸಮಸ್ಯೆ ಬಂದ್ರೆ ತಕ್ಷಣವೇ ವೈದ್ಯರನ್ನ ಭೇಟಿ ಮಾಡಿ ಚಿಕಿತ್ಸೆಯನ್ನ ಪಡಿಬೇಕು ಅಂತ ಆರೋಗ್ಯ ಇಲಾಖೆ ಈಗ ಸೂಚಿಸ್ತಾ ಇದೆ. ಜೊತೆಯಲ್ಲಿ ಜ್ವರ, ಕೆಮ್ಮು, ನೆಗಡಿ ಇದ್ರೆ ಓಡಾಡಬೇಡಿ, ಅಲ್ಲಲ್ಲಿ ಮನೆಯಲ್ಲೇ ವಿಶ್ರಾಂತಿಯನ್ನ ಪಡೆಯಿರಿ.
ಇನ್ನು ಅನಾರೋಗ್ಯ ಸಮಸ್ಯೆ ಇರುವಂತವರು, ಜ್ವರ ಮತ್ತು ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳಿದ್ರೆ ಅವರ ಬಟ್ಟೆಗಳನ್ನ ಬೇರೆಯವರು ಬಳಸಬಾರ್ದು. ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳೋದನ್ನ ತಪ್ಪಿಸಬೇಕು. ನೀವು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಎಲ್ಲಿ ಕೆಲಸ ಮಾಡ್ತೀರಾ ಅಲ್ಲೆಲ್ಲವೂ ಕೂಡ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಬೇಕು. ಜೊತೆಯಲ್ಲಿ ಆಹಾರ ಸೇವನೆಯ ಬಗ್ಗೆಯೂ ಕೂಡ ಗೈಡ್ಲೈನ್ಸ್ ಅಲ್ಲಿ ಸೂಚನೆ ನೀಡಲಾಗಿದೆ. ಪೌಷ್ಟಿಕಾಂಶ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವಂತಹ ಪೌಷ್ಟಿಕಾಂಶ ಆಹಾರವನ್ನ ಸೇವನೆ ಮಾಡಿ. ಈ ಮೂಲಕವಾಗಿ ಯಾವುದೇ ವೈರಸ್ ಕೂಡ ನಿಮ್ಮ ಹತ್ತಿರ ಬರೋದಿಲ್ಲ. ಇವೆಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಬೇಕು ಅಂತ ರಾಜ್ಯ ಸರ್ಕಾರ ಈಗ ಅಲರ್ಟ್ ಆಗಿ ಗೈಡ್ಲೈನ್ಸ್ ಅನ್ನ ನೀಡಿದೆ.